ಮತ್ಸ್ಯ ಸಂತತಿಯ ಉಳಿವೆ, ಮತ್ಸ್ಯ ಸಂತತಿಯ ಉಳಿವೆ ಬೇಕೇ ಬೇಕು. Karavali hudga ಚಾನಲ್ಗೆ ಸ್ವಾಗತ. ಈ ದಿನ ವೈಜ್ಞಾನಿಕವಿಲ್ಲದ ಬೆಳಕು ಹಾಗೂ ಬುಲ್ಟ್ರಾಲ್ ಫಿಶಿಂಗ್ ಅನ್ನು ನಿಷೇಧ ಮಾಡಲು ನಾವು ಇವತ್ತು ಬೈಂದೂರು ತ್ರಾಸಿ ಮರವಂತೆ ಬೀಚ್ ಕಡೆ ಬಂದಿದ್ದೇವೆ. ಉಗ್ರ ಹೋರಾಟ ಮಾಡಲು ನಾಡದೋಣಿಯವರು ಎಲ್ಲ ಒಟ್ಟಾಗಿ ಈ ದಿನ ಮೀನಿನ ಸಂತಾನೋತ್ಪತ್ತಿ ಹೆಚ್ಚಾಗಿ ಕಡಿಮೆ ಆಗ್ತಿದೆ ಸಮುದ್ರದಲ್ಲಿ. ಯಾಕಂದ್ರೆ ಲೈಟ್ ಫಿಶಿಂಗ್ ಮತ್ತು ಬುಲ್ಟ್ರಾಲ್ ಫಿಶಿಂಗ್ ಇಂದ ಹೆಚ್ಚಾಗಿ ಮೀನುಗಳು ಸಾಯ್ತಾ ಇದೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಲಿಕ್ಕೆ ಈ ದಿನ ಬೈಂದೂರು ತ್ರಾಸಿ ಬೀಚ್ ಕಡೆ ಬಂದಿದ್ದೇವೆ. ನೋಡಿ ಗೆಳೆಯರೆ, ಹೆಚ್ಚಾಗಿ ದೋಣಿಗಳು ಬರ್ತಾ ಇದೆ, ಅದನ್ನು ತೋರಿಸುತ್ತೇವೆ ನಿಮಗೆ. ಮತ್ತೆ ಮೇಲ್ಗಡೆ ಎಲ್ಲ ಜನ ಸೇರಿದ್ದಾರೆ.
ಅನ್ಯಾಯವನ್ನ ಖಂಡಿಸುವ ನಿಟ್ಟಿನಲ್ಲಿ ನಮಗೆ ನಾವೇ ನ್ಯಾಯ ಪಡ್ಕೊಳ್ಬೇಕಾಗಿರುವಂತಹ ಉದ್ದೇಶದಿಂದ ಇವತ್ತು ಮಂಗಳೂರಿನಿಂದ ಕಾರವಾರದ ತನಕ ಎಲ್ಲ ಸಾಂಪ್ರದಾಯಿಕ ನಾಡದೋಣಿ ಇರ್ಬೋದು, ಎಲ್ಲ ಮಾದರಿಯ ದೋಣಿಗಳಿರ್ಬೋದು, ಅಥವಾ ಸಣ್ಣ ಸಣ್ಣ ಮೀನುಗಾರಿಕೆಯನ್ನ ಮಾಡುವಂತವ್ರು ಇರ್ಬೋದು, ಎಲ್ಲರೂ ಕೂಡ ಇಂದು ಎಲ್ಲರೂ ಆಗಮಿಸಿ.
ಮೀನುಗಾರರೆಲ್ಲ ಒಟ್ಟಾಗಿದ್ದಾರೆ ನೋಡಿ. ಹೋರಾಟದ ಬಗ್ಗೆ ಮಾತಾಡ್ತಿದ್ದಾರೆ ನೋಡಿ ಗೆಳೆಯರೆ.
ಇದೇ ರೀತಿ ಯಾವ ದೋಣಿಗಳನ್ನ ತರಬೇಕು ಅಂತ ಮಾಡಿದ್ದೀರಿ, ನಿಮ್ಮ ಸಾಂಪ್ರದಾಯಿಕವಾಗಿ ನೀವು ಏನು ನಿಮ್ಮ ಒಗ್ಗಟ್ಟನ್ನ ತೋರ್ತಕ್ಕಂಥ ಕೆಲಸವನ್ನ ಸಮುದ್ರದಲ್ಲಿ ಏನು ದೋಣಿಯನ್ನು ನಿಲ್ಲಿಸಬೇಕು ಅಂತ ಮಾಡಿದ್ದೀರಿ, ಅದನ್ನು ತಂದು ತೋರಿಸಿ ಮತ್ತು ಜನಸಂಖ್ಯೆಯನ್ನು ಕಡಿತಗೊಳಿಸಿ ಅಂತ ವಿನಂತಿಯನ್ನು ಮಾಡಿಕೊಂಡ್ರೆ ಮೇರೆಗೆ ಬಹುಶಃ ನಾವು ಇದರಲ್ಲಿ ಸ್ವಲ್ಪ ಮಟ್ಟಿನ ಅವರು ಹೇಳಿದ ವಿಚಾರವನ್ನು ಕೂಡ ಆಲೋಚನೆ ಮಾಡಿ ಪಾಲಿಸ್ಬೇಕು. ಯಾಕಂತ ಹೇಳಿದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಅವರು ನಮ್ಮನ್ನು ಗಡುವು ಕೊಟ್ಟಿದ್ದಾರೆ. ಬಹುಶಃ ಅವರು ಕೊಡುವುದೇ ಇಲ್ಲ ಅಂತ ಹೇಳಿದ್ರು, ಆ ನಂತರ ಗಡುವು ಕೊಟ್ಟಿದ್ದಾರೆ. ಆ ನಿರ್ದಿಷ್ಟ ಕೊಟ್ಟಂತ ಸಮಯದಲ್ಲಿ ಮಾತ್ರ ನಾವು ಆ ಕಾರ್ಯಕ್ರಮವನ್ನು ಮಾಡಬೇಕು. ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಅವರು ಹೇಳಿ ಅಂತ ಹೇಳಿದ ತಕ್ಷಣ ನಮ್ಮ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆ ಅವರು ಬರ್ತಾ ಇದ್ದಾರೆ. ಅವರಿಗೆ ನಾವು ಸ್ವಾಗತವನ್ನ ಕೊಡಬೇಕು. ಬುಲ್ಟ್ರೋಲ್ ಅನ್ನು ತಡಿಲಿಕ್ಕೆ ಬೇಕಾದ್ರೆ ಜನಶಕ್ತಿ ಇರುವುದು ಅದು ನಾಡದೋಣಿಯವರ.
ಎಲ್ಲ ನಿಲ್ಲಿಸಿದ್ದಾರೆ ನೋಡಿ, ಎಲ್ಲ ಪ್ರತಿಭಟನೆಯಲ್ಲಿ ಇದ್ದಾರೆ.
ಹೋರಾಟದ ಮೂಲಕ ಈ ಚಾಲನೆ ಕೊಡುವ ಕೆಲಸ ಇವತ್ತು ಮಾಡಿದ್ದಾರೆ. ನಾನು ಸಹ ತಮ್ಮ ಮನವಿಯನ್ನ ಸರ್ಕಾರ ಮಟ್ಟಕ್ಕೆ ಮುಟ್ಟಿಸುವಂತ ಕೆಲಸ ನಾನು ಮಾಡ್ತೇನೆ.
ನೋಡಿ ಗೆಳೆಯರೆ,
ಆ ವಿಶ್ವಾಸ ನನಗಿದೆ. ಸರ್ಕಾರದಿಂದ ಇದಕ್ಕೆ ಏನಾದರೂ ಒಂದು ರೀತಿ ಪರಿಹಾರ ಹುಡುಕುವಂತ ಕೆಲಸ ಮಾಡಬೇಕು, ಒತ್ತಾಯವನ್ನ ನಿಮ್ಮ ಪರವಾಗಿ ನಾನು ಮಾಡ್ತೇನೆ.
ನೋಡಿ ಗೆಳೆಯರೆ.
ಮತ್ತು ಸೀಮೆಣ್ಣೆ ಬೇರೆ ಬೇರೆ ವಿಚಾರಗಳು.
ಅದರಿಂದ ನಾನು ಹೇಳುವುದಿಷ್ಟೇ, ಈ ಮೀನು 40 ಕೋಟಿ ವರ್ಷಗಳ ಹಿಂದೆ ಇದ್ದು, ಮನುಷ್ಯ ಬರೇ 36 ಲಕ್ಷ ವರ್ಷಗಳಿಂದ ಈಚೆ ಮಾತ್ರ ಬಂದವ. ಆದ್ರೆ ಆ ಮೀನು 40 ಕೋಟಿ ವರ್ಷಗಳ ಹಿಂದೆ ಇರುವಾಗ ಬಹಳ ಒಳ್ಳೆ ರೀತಿಯಲ್ಲಿ ಓಡಾಡ್ಕೊಂಡಿದ್ದು. ಈ ಮನುಷ್ಯರು ಯಾಕೆ ಹುಟ್ಟಿದ್ರಪ್ಪ, ನಮ್ಮನ್ನ ಈ ರೀತಿ ಕೊಲ್ತಾ ಇದ್ರಲ್ಲ, ಹಿಡಿದು ಅರೆಸ್ಟ್ ಮಾಡ್ತಾ ಇದ್ದಾರೆ. ಆವಾಗ ನಾವು ಸೊಕ್ಕಿ ದಡಕ್ ಬರ್ತಿದ್ವಿ. ಆವಾಗಿನ ಜನರು ಒಳ್ಳೆಯವರು, ಯಾಕಂದ್ರೆ ಅವರು ಒಂದು ಸಣ್ಣ ರಂಪಡಿ ಬಲೆಯಲ್ಲಿ ದಡಕ್ಕೆ ತೀರಕ್ಕೆ ಬಂದು ಮೀನನ್ನ ಮಾತ್ರ ಹಿಡಿತಿದ್ರು. ಈಗ ಹಾಗಲ್ಲ, ನಾವು ಅಡಗಿಕೊಳ್ಳು ನಮ್ಮ ಮರಿ ಮೊಟ್ಟೆಗಳನ್ನು ಇಡುವಂತಹ ಜಾಗಕ್ಕೂ ಬಂದು ಲೈಟ್ ಹಾಕಿ ಆ ಆಕರ್ಷಣೆ ಮಾಡಿ ನಮ್ಮನ್ನ ಪೊಲೀಸರು ನಮ್ಮನ್ನು ಹಿಡಿದು ಎಳೆದು ಒಳಗೆ ಹಾಕದ ಹಾಗೆ ನಮ್ಮನ್ನು ಹಿಡ್ಕೊಂಡು ಹೋಗ್ತಾ ಇದ್ರು. ದೇವ್ರೆ, ನಮ್ಗೊಂದು ಏನಾದ್ರೂ ಮುಕ್ತಿ ತೋರ್ಸಪ್ಪ ಅಂತ ಹೇಳಿ ದೇವ್ರ ಹತ್ರ ಮೀನುಗಳಿಗೆ ಮೊರೆ ಇಡುವಂತ ಪ್ರಸಂಗ ಬಂದಿದೆ. 3 ತಿಂಗಳು ಬೇಡ, ಹಲವು ವರ್ಷ ಅಂತ ಹೇಳಿದ್ರೆ ವರ್ಷ ಇಡೀ ಅವ್ರಿಗೆ ತುಫಾನ್ ಆಗ್ಲಿ, ನಮ್ಮನ್ನು ಹಿಡಿದೇ ಇರುವ ಹಾಗೆ ಮಾಡಪ್ಪ ಅಂತ ಹೇಳುವ ರೀತಿ ಬಂದಿದೆ. ಅದಕ್ಕೆ ದೇವರು ಹೇಳಿದಂತೆ, ನೋಡುವ ಸ್ವಲ್ಪ ಸಮಯ ಬರ್ತದೆ, ನಿಮ್ಗೂ ಒಂದು ವ್ಯವಸ್ಥೆ ಮಾಡುವಂತೇಳಿ. ಅದೇ ರೀತಿ ಈಗ ಆ ಮೀನು ಹಿಡಿಯದೆ ಇರುವ ಬಗ್ಗೆ ಈ ರೀತಿ ಜನಸ್ತೋಮ ಸೇರಿ ಒಂದು ಏನೋ ಒಂದು ರೀತಿಯ ಒಂದು ನಿಯಮ ಅಥವಾ ಕಾನೂನು ತರುವಂತಹ ಒಂದು ವ್ಯವಸ್ಥೆ ಆಗ್ತದೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಭಟನೆ ಮಾಡ್ಲಿಕ್ಕೆ ರೆಡಿ ಆಗ್ತಿದ್ದೇವೆ ನೋಡಿ ಗೆಳೆಯರೆ. ಯೂಟ್ಯೂಬರ್ನವರೆಲ್ಲ ಇದ್ದಾರೆ ಇಲ್ಲಿ.
ಪಾಲಿಸಿ ಪಾಲಿಸಿ ಕಾನೂನು ಪಾಲಿಸಿ, ಪಾಲಿಸಿ ಪಾಲಿಸಿ ಬೇಕೇ ಬೇಕು, ಬೇಕೇ ಬೇಕು.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನೆ ನೋಡಿ ಗೆಳೆಯರೆ.
ಮತ್ಸ್ಯ ಸಂತತಿಯ ಉಳಿವೆ, ಮೀನುಗಾರರ ಉಳಿವು. ಮತ್ಸ್ಯ ಸಂತತಿಯ ಉಳಿವೆ, ಮತ್ಸ್ಯ ಸಂತತಿಯ ಉಳಿವೆ.
ಪ್ರತಿಭಟನೆ ಆಗ್ತಿದೆ ನೋಡಿ ಗೆಳೆಯರೆ, ಪ್ರತಿಭಟನೆ ಆಗ್ತಿದೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಮತ್ಸ್ಯ ಸಂತತಿಯ ಉಳಿವೆ, ಮತ್ಸ್ಯ ಸಂತತಿಯ ಉಳಿವೆ ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಕೋರ್ಟ್ ಆದೇಶ ಪಾಲಿಸಿ.
ನಿಲ್ಲಿಸಿ, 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 ನಿಲ್ಲಿಸಿ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗೆಳೆಯರೆ, ನೋಡಿ ಮೀನುಗಾರರ ಹೋರಾಟ. ಎಲ್ಲ ದೋಣಿಯವರು ಹೊರಡ್ತಿದ್ದಾರೆ ನೋಡಿ ಗೆಳೆಯರೆ. ಎಷ್ಟು ದೋಣಿ ಬಂದಿದೆ ನೋಡಿ. ಕರಾವಳಿ ಜಾಗದಲ್ಲಿದ್ದೇವೆ, ಮರವಂತೆ ಬೀಚ್ ಸೈಡ್ ಇದ್ದೇವೆ ನೋಡಿ. ದೋಣಿ ಎಲ್ಲ ಹೋಗ್ತಿದೆ. ಮರವಂತೆ ತ್ರಾಸಿ ಬೀಚ್ ನೋಡಿ. ದೋಣಿಗಳು, ಪೊಲೀಸ್ಗಳು, ಪೊಲೀಸ್ ಗಾಡಿ ಎಲ್ಲ. ರಾಷ್ಟ್ರೀಯ ಹೆದ್ದಾರಿ ಸೈಡ್ ಇದ್ದೇವೆ ನೋಡಿ ಗೆಳೆಯರೆ. ಇನ್ನು ಬರುವ ವಿಡಿಯೋವನ್ನು ನಾಳೆ ಮಾಡಿ ತೋರಿಸ್ತೇವೆ ಗೆಳೆಯರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬೇಜಾರಲ್ಲಿ ಇದೆ.